ಸರ್, ಇತ್ತೀಚೆಗೆ ಸಾಂಗು ಟ್ರೋಲ್ ಆಗುತ್ತೆ, ಸಿಕ್ಕಾಪಟ್ಟೆ ಟ್ರೋಲ್ ಆಗಿದೆ. So song mostly I think ಯಾರಿಗೂ ಈ ಥರ ಸಾಂಗ್ಗಳೆಲ್ಲ ಹೊಳೆಯಲ್ಲ ಸರ್. ಆ ಟ್ರೋಲ್ ಆಗುತ್ತೆ ಸಾಂಗಲ್ಲಿ ಎಲ್ಲ ವರ್ಡ್ಗಳು ಇದೆ, ಟ್ರೋಲ್ ವರ್ಡ್ಗಳಿದೆ, ಟ್ರೋಲ್ ಕಂಟೆಂಟ್ ಇದೆ, ಮತ್ತು ಆ ಒಂದು ಸಾಂಗ್ ಮೇಕಿಂಗ್ ತುಂಬ ಚೆನ್ನಾಗಿದೆ.
ಅದೇ ಅದೇ ಅದು ಕೂಡ ಅಷ್ಟೇ ನೋಡಿ, ಏನೋ ಒಂದು ಐಡಿಯಾ ಬಂದಾಗ, ಒಂದು ಸಾಂಗ್ ಬಂದಾಗ, ಸಿಚುಯೇಷನ್ ಆ ಥರ ಬಂದಾಗ ಏನು ರೀತಿ ಲಿರಿಕ್ಸ್ ಬರಿಬೋದು ಅಂದಾಗ ಇದು ಜ್ಞಾಪಕ ಬಂತು. ಸೊ ಇದನ್ನ ಇಟ್ಕೊಂಡು ಮಾಡಿದಾಗ ಲಿರಿಕ್ಸ್ ರೆಡಿ ಇತ್ತು, ಎಲ್ಲ ಟ್ರೋಲ್ಗಳು ಮಾಡಿರೋದೇ ವಿಷಯಗಳಿತ್ತು. ಸೊ ಯಾರಿಗೂ ಹರ್ಟ್ ಆಗಬಾರ್ದು ಅನ್ನೋದು ಒಂದು ವಿಷಯ ಇತ್ತು. ಕೆಲವ್ರ ಹತ್ರ ಮಾತಾಡಿದ್ವಿ, ಇದನ್ನು ಯೂಸ್ ಮಾಡ್ತೀವಿ, ತೊಂದರೆ ಇಲ್ವಾ, ಅದೇ ಅದು ಆಲ್ರೆಡಿ ಟ್ರೋಲ್ ಆಗಿದೆ ಮಾಡ್ಕೊಳ್ಳಿ.
ನಮ್ಮದು ಒಂದಿದೆ ಸರ್, ರಾಜ್ಯವೇ ಖುಷಿ ಪಡೋ ಸುದ್ದಿ.
ಓ ಹೌದಲ್ವಾ, ಕರೆಕ್ಟ್. ನೋಡಿ ನಿಮಗೇನಾರು ಬೇಜಾರಾಯ್ತಾ?
ಇಲ್ಲ ಇಲ್ಲ, ಖುಷಿ ಆಯಿತು.
ಖುಷಿಯಾಗಿರ್ಬೇಕು.
ಸೊ ಆದರೂ ಸರ್, ಈ ಕೆಲವೊಂದೊಂದು ಆ ಟ್ರೋಲ್ ಆಗುತ್ತೆ ಅನ್ನೋ ಪದಗಳಲ್ಲಿ ಕೆಲವೊಂದೊಂದು ಹೇಗಿತ್ತು ಅಂತ ಹೇಳಿದ್ರೆ, ರೀಸೆಂಟಾಗಿ ಲಾಸ್ಟ್ ವೀಕಲ್ಲಿ ಇರೋ ಪದಗಳಿತ್ತು. ಸೊ ನಮ್ಗೆ ಹೇಗೆ ಅನ್ನಿಸ್ತು ಅಂದರೆ, ನಾಳೆ ಶೂಟ್ ಮಾಡ್ತೀರಾ, ಇವತ್ತು ಬರ್ದಂಗೆ ಲಿರಿಕ್ಸ್ ಇತ್ತು. ಅಂದರೆ ಎಟ್ ಪ್ರೆಸೆಂಟು ಲಿರಿಕ್ಸ್ ಬರ್ದಿದ್ದೀರಾ, ಶೂಟ್ ಮಾಡಿದ್ದೀರಾ, ಟಪ್ಪಂತ ರಿಲೀಸ್ ಮಾಡಿದ್ದೀರಾ, ಹಾಗಿತ್ತು.
ಅದು ಹಂಗೆ ಇರಬೇಕಲ್ವಾ, ಕರೆಕ್ಟ್.
ಹೌದು. ಸೊ ಟ್ರೋಲು ಟ್ರೆಂಡು ಸಿಕ್ಕಾಪಟ್ಟೆ ವೈರಲ್ಲು.
ಟ್ರೆಂಡ್ ವೈರಲ್.
ಸರ್, ಎಲ್ಲೆಲ್ಲಿ ಶೂಟ್ ಆಯಿತು ಸರ್?
ನಾವು ತುಂಬ ಸೆಟ್ಸಲ್ಲೇ ಜಾಸ್ತಿ ಮಾಡಿದ್ದೀವಿ, ಹೈದ್ರಾಬಾದಲ್ಲಿ ಮಾಡಿದ್ದೀವಿ, ಬ್ಯಾಂಗ್ಳೂರಲ್ಲಿ ಮಾಡಿದ್ದೀವಿ. ಸೊ ನಮ್ಮದೆಲ್ಲ ಆ್ಯಕ್ಚುಲಿ ಏನು ಹೇಳಿ, ಜಾಸ್ತಿ ನಮ್ಮದೇ ಒಂದು ವರ್ಲ್ಡ್ ಕ್ರಿಯೇಟ್ ಮಾಡಿಕೊಂಡು VFXಲ್ಲಿ ಇದರಲ್ಲಿ ಆ ಥರದ್ರಲ್ಲೇ ಜಾಸ್ತಿ ಆಗಿದೆ. ಇದು ಮೋರ್ ಆಫ್ ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ದೀವಿ. ಲೊಕೇಶನ್ಗಿಂತ ಜಾಸ್ತಿ ನಾವು ಕ್ರಿಯೇಟ್ ಮಾಡಿರೋ ಲೊಕೇಶನ್ನೇ ಜಾಸ್ತಿ ಇದರಲ್ಲಿ.